ಒಂದು ಸುಂದರವಾದ ರಾಜ್ಯ. ಆ ರಾಜ್ಯದಲ್ಲಿ ಒಬ್ಬ ಬಲಿಷ್ಠ ರಾಜನಿದ್ದನು. ಅವನ ಹೆಸರು ವಶಿಷ್ಠನೆಂದು. ಆ ರಾಜ ಪ್ರಜಾಪ್ರೇಮಿಯಾಗಿದ್ದನು. ಅದೇ ತರಹವೇ ರಾಜನಿಗೆ ತಕ್ಕ ಪ್ರಜೆಗಳು ರಾಜ್ಯದಲ್ಲಿದ್ದರು. ರಾಜ್ಯವು ತುಂಬಾ ಸೌಖ್ಯವಾಗಿತ್ತು. ಪಕ್ಕದ ರಾಜ್ಯದಲ್ಲಿದ್ದ ರಾಜರುಗಳು ಆಗಾಗ ಈ ಬಲಿಷ್ಠ ರಾಜ್ಯದ ಮೇಲೆ ದಾಳಿ ಮಾಡುತ್ತಿದ್ದರು. ಆದರೆ ವಸಿಷ್ಠ ರಾಜನು ತುಂಬಾ ಬಲಿಷ್ಠರು ಹಾಗೂ ತುಂಬಾ ವಿಶಾಲವಾದ ಸೈನ್ಯವನ್ನು ಹೊಂದಿದ್ದನು. ವಸಿಷ್ಠ ರಾಜನು ಯಾವುದೇ ರಾಜ್ಯಗಳ ಮೇಲೆ ಯುದ್ಧ ಮಾಡುತ್ತಿರಲಿಲ್ಲ. ಆದರೆ ಯಾವುದೇ ರಾಜ್ಯದ ರಾಜನ ಆಕ್ರಮಣವನ್ನು ಸಹಿಸುತ್ತಿರಲಿಲ್ಲ. ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡುತ್ತಿದ್ದನು. ಪ್ರಜೆಗಳಿಗೆ ತುಂಬಾ ಸೌಖ್ಯತೆಯನ್ನು ನೀಡಿದ್ದನು. ರಾಜ ವಸಿಷ್ಠನಿಗೆ ಒಬ್ಬಳು ಸುಂದರವಾದ ಮಗಳಿದ್ದಳು. ಅವಳ ಹೆಸರು ವರ್ಷರಾಣಿ ಎಂದು. ವರ್ಷರಾಣಿಯು ಶಿವನ ಪರಮಭಕ್ತಿಯಾಗಿರುತ್ತಾಳೆ. ಶಿವನ ದೇವಾಲಯವು ಕಾಡಿನ ಮಧ್ಯ ಇರುತ್ತದೆ. ವರ್ಷರಾಣಿಯ ತಂದೆ ವಸಿಷ್ಠರು ದೇವಾಲಯವನ್ನು ಅರಮನೆ ಅಂಗಳದಲ್ಲಿ ನಿರ್ಮಿಸಿರುತ್ತಾರೆ. ವರ್ಷರಾಣಿಗೆ ಕಾಡಿನ ಮಧ್ಯೆ ಇರುವ ದೇವಸ್ಥಾನಕ್ಕೆ ಹೋಗದಿರಲು ಅವಳ ಮನಸ್ಸಿಗೆ ಒಪ್ಪುವುದಿಲ್ಲ. ಹಾಗಾಗಿ ವರ್ಷರಾಣಿಯು ದಿನಾಲು ಕಾಡಿನ ಮಧ್ಯೆ ಇರುವ ಶಿವನ ದೇವಸ್ಥಾನಕ್ಕೆ ಹೋಗಿ ಬರುತ್ತಿರುತ್ತಾಳೆ. ಶಿವನ ದೇವಾಲಯ ಪಕ್ಕದಲ್ಲಿ ಒಂದು ಸರೋವರವಿರುತ್ತದೆ. ಸರೋವರದಲ್ಲಿ ಕಮಲದ ಹೂಗಳಿರುತ್ತವೆ. ಆ ಸುಂದರ ಕಮಲಗಳಿಗೆ ಮನಸೋತ ವರ್ಷರಾಣಿ ಕಮಲಗಳನ್ನು ಕೇಳುವಂತೆ ಸೇವಕನಿಗೆ ಹೇಳುತ್ತಾಳೆ. ಸೇವಕರಾಣಿ, ಇದು ಆಳವಾದ ಸರೋವರ, ಇಲ್ಲಿ ಇಳಿಯುವುದು ಅಷ್ಟು ಯೋಗ್ಯವಲ್ಲ ಎಂದನು. ಅಲ್ಲೇ ಪಕ್ಕದಲ್ಲಿ ಬರುತ್ತಿದ್ದ ಸಿಂಹಾದ್ರಿ ರಾಜ್ಯದ ಯುವರಾಜ್ ಕುಮಾರ ಸಿಂಹ ಆಕೆಯನ್ನು ನೋಡಿ ಮನಸೋತನು. ರಾಣಿ ವರ್ಷಾಳು ಅವನನ್ನು ಗಮನಿಸಲಿಲ್ಲ. ರಾಜ್ಯದ ಕಡೆಗೆ ಪಯಣ ಬೆಳೆಸಿದಳು. ಮರುದಿನ ವರ್ಷರಾಣಿ ದೇವಾಲಯಕ್ಕೆ ಬಂದಳು. ಸರೋವರದಲ್ಲಿ ಹೂವುಗಳು ಕಡಿಮೆಯಾಗಿರುವುದನ್ನು ಗಮನಿಸಿರುತ್ತಾಳೆ. ಪೂಜೆ ಮುಗಿಸಿ ರಾಜ್ಯಕ್ಕೆ ಹಿಂತಿರುಗುವಾಗ ಯುವರಾಜ ಕುಮಾರ ಸಿಂಹ ಕಮಲದ ಹೂಗಳನ್ನು ರಾಣಿ ವರ್ಷಾಳಿಗೆ ಕೊಡುತ್ತಾನೆ. ಆ ವೀರನ ರೂಪ ಲಾವಣ್ಯಕ್ಕೆ ಸೋತ ವರ್ಷರಾಣಿಯು ಮೌನದಿಂದ ರಾಜ್ಯಕ್ಕೆ ಹಿಂತಿರುಗುತ್ತಾಳೆ. ವರ್ಷರಾಣಿಯು ಯುವರಾಜ ಕುಮಾರಸಿಂಹನನ್ನು ಪ್ರೇಮಿಸತೊಡಗುತ್ತಾಳೆ. ಕುಮಾರಸಿಂಹ ದಿನಾಲೂ ದೇವಸ್ಥಾನದ ಬಳಿಗೆ ಬಂದು ರಾಣಿಯನ್ನು ಭೇಟಿ ಮಾಡುತ್ತಿರುತ್ತಾನೆ. ಹೀಗೆ ಅವರ ಪ್ರೇಮವೂ ಮುಂದುವರಿಯುತ್ತದೆ. ರಾಜವಸಿಷ್ಠರು ಮಗಳು ಮದುವೆ ಮಾಡಬೇಕೆಂದು ನಿರ್ಧರಿಸುತ್ತಾರೆ. ರಾಜವಸಿಷ್ಠ ಮತ್ತು ತನ್ನ ಹೆಂಡತಿಯಾದ ಕಸ್ತೂರಿಯೊಂದಿಗೆ ಕಸ್ತೂರಿ ರಾಣಿಯ ಅಣ್ಣನ ಮನೆಗೆ ಬರುತ್ತಾರೆ. ಕಸ್ತೂರಿ ರಾಣಿಯ ಅಣ್ಣನಾದ ಸುಶರ್ಮನಿಗೆ ಮದುವೆ ಪ್ರಸ್ತಾವವನ್ನು ಹೇಳುತ್ತಾರೆ. ತನ್ನ ಮಗಳನ್ನು ನಿನ್ನ ಸೊಸೆಯಾಗಿ ಸ್ವೀಕರಿಸಬೇಕು ಎಂದು ಹೇಳುತ್ತಾಳೆ. ಸುಶರ್ಮನ ರಾಜ್ಯವು ಸಹ ಬಹು ವಿಸ್ತಾರ ಹಾಗೂ ಬಲಿಷ್ಠವಾಗಿತ್ತು. ಸುದರ್ಶನನ ಮಗನಾದ ಕಟುವರ್ಮನು ಸಹ ತುಂಬ ಬಲಿಷ್ಠ ಹಾಗೂ ಬಹು ರಾಜ್ಯಗಳನ್ನು ಗೆದ್ದು ತಮ್ಮ ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ದರು. ರಾಣಿ ಕಸ್ತೂರಿಯ ಮಾತುಗಳನ್ನು ಕೇಳಿದ ಸುಶರ್ಮನು ತುಂಬಾ ಸಂತೋಷದಿಂದ ಒಪ್ಪಿಕೊಳ್ಳುತ್ತಾನೆ. ಅದೇ ಸಂತೋಷದಲ್ಲಿ ರಾಜ್ಯಕ್ಕೆ ಹಿಂತಿರುಗಿ ಮಗಳಿಗೆ ಮದುವೆಯ ಪ್ರಸ್ತಾವನೆಯ ಬಗ್ಗೆ ಹೇಳುತ್ತಾರೆ. ಯುವರಾಣಿ ಈ ಮದುವೆ ಪ್ರಸ್ತಾವನೆಯನ್ನು ಕೋಪದಿಂದ ತಿರಸ್ಕರಿಸುತ್ತಾಳೆ. ತನ್ನ ತಂದೆಯ ಬಳಿ ಹೋಗಿ ತನ್ನ ಪ್ರೇಮದ ಬಗ್ಗೆ ಹೇಳಿಕೊಳ್ಳುತ್ತಾಳೆ.
ತಂದೆ ವಶಿಷ್ಠರು ಮಗಳ ಪ್ರೇಮದ ಬಗ್ಗೆ ಮೌನ ಮುರಿಯುತ್ತಾರೆ. ಮರುದಿನ ಸಿಂಹಾದ್ರಿ ರಾಜ್ಯದ ರಾಜ ತನ್ನ ಮಗನಾದ ಕುಮಾರಸಿಂಹನ ಜೊತೆಯಲ್ಲಿ ವಶಿಷ್ಠ ರಾಜರ ರಾಜ್ಯಕ್ಕೆ ಬರುತ್ತಾರೆ. ತಮ್ಮ ಮಗಳನ್ನು ತನ್ನ ಮಗನಿಗೆ ಮದುವೆ ಮಾಡಿಕೊಡುವಂತೆ ಕೇಳಿಕೊಳ್ಳುತ್ತಾರೆ. ರಾಜ ವಸಿಷ್ಠರು ಮಗಳ ಪ್ರೇಮಕ್ಕೆ ತಿರಸ್ಕಾರವನ್ನು ನೀಡದೆ ಒಪ್ಪಿಕೊಳ್ಳುತ್ತಾರೆ. ತನ್ನ ಹೆಂಡತಿಯಾದ ಕಸ್ತೂರಿಯನ್ನು ಅವರ ಅಣ್ಣನ ಬಳಿ ಕ್ಷಮೆ ಕೇಳುವಂತೆ ಹೇಳಿ ಕಳುಹಿಸುತ್ತಾರೆ. ಕಸ್ತೂರಿ ರಾಣಿಯು ನಡೆದ ಎಲ್ಲಾ ವಿಷಯಗಳನ್ನು ಅಣ್ಣ ಸುಶರ್ಮನಿಗೆ ತಿಳಿಸುತ್ತಾರೆ. ಅಣ್ಣ ಸುಶರ್ಮನು ಇದರಲ್ಲಿ ನಿಮ್ಮ ತಪ್ಪೇನಿದೆ ಬಿಡು, ಪರವಾಗಿಲ್ಲ ಎಂದು ಹೇಳುತ್ತಾನೆ. ಆದರೆ ಸುಶರ್ಮನ ಮಗನಾದ ಕಟುವರ್ಮ ತನ್ನ ಅತ್ತೆಯಾದ ಕಸ್ತೂರಿಯನ್ನು ನಿಂದನೆಯ ಮಾತುಗಳನ್ನಾಡಿ ಕಳಿಸುತ್ತಾನೆ. ಇದು ನಮ್ಮ ರಾಜ ಮನೆತನಕ್ಕಾದ ಅವಮಾನ ಎಂದು ಯುದ್ಧ ಮಾಡಬೇಕೆಂಬ ಅಭಿಪ್ರಾಯವನ್ನು ಹೊಂದುತ್ತಾನೆ. ತಂದೆ ವಸಿಷ್ಠರು ಯುವರಾಣಿ ವರ್ಷದ ಮದುವೆಯನ್ನು ಕುಮಾರಸಿಂಹನೊಂದಿಗೆ ಮಾಡುತ್ತಾರೆ. ಅದನ್ನು ಕೇಳಿದ ಕಟುವರ್ಮ ಸಿಂಹಾದ್ರಿ ರಾಜ್ಯದ ಮೇಲೆ ದಂಡೆತ್ತಿ ಬರುತ್ತಾನೆ. ವಸಿಷ್ಠರು ಕಟುವರ್ಮನ ಬಳಿ ಕ್ಷಮೆ ಕೇಳುತ್ತಾರೆ ಮತ್ತು ಹಿಂತಿರುಗುವಂತೆ ಕೇಳಿಕೊಳ್ಳುತ್ತಾರೆ. ವಸಿಷ್ಠರ ಮಾತುಗಳನ್ನು ಲೆಕ್ಕಿಸದೆ ಸಿಂಹಾದ್ರಿ ಮೇಲೆ ಯುದ್ಧ ಘೋಷಣೆ ಮಾಡುತ್ತಾನೆ. ಕಟುವರ್ಮನ ಈ ಉದ್ಧಾಟತನದ ಅಭಿಪ್ರಾಯದಿಂದ ಕೋಪಗೊಂಡ ವಸಿಷ್ಠರು ತನ್ನ ಮಗಳ ರಕ್ಷಣೆಗಾಗಿ ತಾವೇ ಯುದ್ಧದಲ್ಲಿ ಭಾಗಿಯಾಗುವಂತೆ ನಿರ್ಧರಿಸುತ್ತಾರೆ. ಮರುದಿನ ಯುದ್ಧ ಪ್ರಾರಂಭವಾಯಿತು. ಯುದ್ಧದಲ್ಲಿ ಸಿಂಹಾದ್ರಿಯ ಸೈನ್ಯಕ್ಕೂ ಮೊದಲು ವಸಿಷ್ಠರ ಬಲಿಷ್ಠ ಸೈನ್ಯವು ನಿಂತಿತ್ತು. ಅದನ್ನು ಕಂಡ ಕಟುವರ್ಮನು ಯುದ್ಧ ಪ್ರಾರಂಭಿಸಿದನು. ಯುದ್ಧದ ಮೊದಲನೇ ದಿನವೇ ಕಟುವರ್ಮನನ್ನು ಬಂಧಿಸಿದರು. ಈ ಸಮಾಚಾರವನ್ನು ಕೇಳಿದ ಸುಶರ್ಮನು ತನ್ನ ತಂಗಿಯ ರಾಜ್ಯಕ್ಕೆ ಬಂದನು. ತನ್ನ ಭಾವರಾದ ವಸಿಷ್ಠರ ಬಳಿ ತನ್ನ ಮಗನ ಪರವಾಗಿ ಕ್ಷಮೆ ಕೇಳಿದರು. ವಸಿಷ್ಠರು, ಇದು ನಮ್ಮ ತಪ್ಪೇ, ನಾವು ನಿಮ್ಮ ಬಳಿ ಈ ವಿಷಯದ ಪ್ರಸ್ತಾವನೆ ಮಾಡಬಾರದಿತ್ತು. ಆದರೆ ನಮ್ಮ ಆಸೆಗೆ ವಿರುದ್ಧವಾಗಿ ವಿಧಿ ಏನನ್ನೋ ಬಯಸುತ್ತದೆ. ನಾವು ಈ ವಿಧಿಯ ಮುಂದೆ ತಲೆಬಾಗಲೇಬೇಕಾಗುತ್ತದೆ ಎಂದು ಹೇಳಿ ವಸಿಷ್ಠರು ಕಟುವರ್ಮನನ್ನು ಬಂಧಿಮುಕ್ತಗೊಳಿಸುತ್ತಾರೆ. ಯುವರಾಣಿ ವರ್ಷಾಳು ಸಹ ತನ್ನ ತಂದೆ ಹಾಗೂ ತನ್ನ ಮಾವನ ಬಳಿ ಕ್ಷಮೆಯಾಚಿಸುತ್ತಾಳೆ. ನಂತರ ಎಲ್ಲರೂ ನವದಂಪತಿಗಳಾದ ವರ್ಷ ಮತ್ತು ಕುಮಾರಸಿಂಹನನ್ನು ಆಶೀರ್ವದಿಸುತ್ತಾರೆ. ರಾಜ ವಸಿಷ್ಠರು ಪ್ರಜೆಗಳ ಸೌಖ್ಯತೆಯನ್ನು ಮಾತ್ರವಲ್ಲದೆ ತನ್ನ ಮಗಳ ಸೌಖ್ಯತೆಯನ್ನು ಸಹ ಹೆಚ್ಚಿಸುತ್ತಾರೆ.